ಹ್ಮ್ ಅವು ಬರ್ತಾವ.
ಹ್ಮ್.
ಆಯ್ತು, ಕೌರವ್ರ ಪಾಂಡವ್ರದ್ ಬಿ ಬರ್ತದ್ರಿ.
ಕೌರವ ಪಾಂಡವರ್ದ ಹೆಂಗ ಏನದರಿ ಅದ್ರಿ?
ಕೌರವ್ರ ಪಾಂಡವ್ರದ್ ಅಂದ್ರ ಅವ್ರದ್ದು ಭೀಮ ಭೀಮ್ ಇರ್ತೀವ ಇರ್ತಾನಲ್ರಿ ಮತ್ತರ ತಾಯಿ ಕೌರವ್ರ ಅರ್ಜುನನ್ ಮಗ ರೀ.
ಹಾ.
ಅರ್ಜುನ್ ಮಗ ಅರ್ಜುನ್ ಮಗ ಸಣ್ಣ ಇರ್ತಾನಲ್ರಿ ಅವ. ಅದಕ್ಕಾಗಿ ಸಣ್ಣ ಇರ್ನ ಬ್ಯಾರೆ ಕಡೆಗೆ ಹೋತಾನಂತ್ರಿ. ಅವ್ರ ಆಯಿ ಮುತ್ತೆಗೆನ ಪತ್ರ ಬರ್ತಾನ ಕೌರವ್ರ ವಿದ್ದಿಗ್ ಬಾ ಅಂತ ಹೇಳಿ.
ಅದು ಅಂದ. ಅಂದ ಅಂದ ಹೇಳು.
ಹಾಡು ದೂರ ಮಕ್ಕಳು.
ಒಂದ್ ಹೇಳು, ಒಂದ್
ಸುಮ್ಮನೆ ಜಸ್ಟ್ ಹಿಂಗ ಒಂದೆರಡ್ ಲೈನ್ ಹೇಳ್ರಿ.
ಸರಸ್ವತಿ ಬಿಡಲಿಲ್ಲ ಚರಣ ಇರಲಂತ ಕರ್ಣ ಪಾಂಡರದ ಕೇಳರಿ ಕದನ ಕೋಲೆನ್ನ ಕೋಲೆ.
ಶೋಭಾನೆ ಅದಾನು.
ಶೋಭನಂದ್ರಿ, ಕೋಲೆನ ಚಂದ ಬರ್ತದೆ.
ಇದು ಅಭಿಮನ್ಯಂದದನ?
ಅಭಿಮನ್ಯಂದ್ರಿ, ಹಾ, ಅಭಿಮನ್ಯಂದ್ರಿ.
ಅಭಿಮಾನಿ.
ಅಭಿಮನ್ಯಂದ ಅದ ನೋಡ್ರಿ.
ಅವ್ನ್ ಅವ್ನ್ ಎಲ್ಲಿ ಹೋಗಿರ್ತಾನೆ?
ಚಕ್ರಕೋಟೆಗೆ ವಿದ್ಯೆ ಹೋದ.
ಹಾ, ಹೋಗಿರ್ತಾನಲ್ಲ, ಇಲ್ಲ ಅವನಿಗೆ ಹೆಂಗ್ ಕರ್ಕೊಂಡ್ ಕರ್ಸ್ತಾರೇನೋ ಅವನಿಗೆ?
ಅವ್ರು ಪತ್ರ ಬರೀತಾರ, ಒಂದು ಲೆಟರ್ ಬರ್ದಿ ತಾಯಿ ತಂದೆ ಹೇಳ್ತಾರ್ರಿ. ಅವ್ವ ಹೆಂಡತಿನೇ ಇರ್ತಾರಂತ್ರಿ ಮನ್ಯಾಗ.
ಹಾ.
ಅವ್ರು ಹೇಳ್ತಾರ, ಮಗ ಬರನ ಯಾಕ ನೀವು ಗಪ್ಪಗೆ ಕುಂತೀರಿ, ಏನಾಗ್ಯದ ಅಂತ ಕೇಳ್ತಾನ.
ಅಂದ.
ಯಾಕ್ ಕುಂತೀರ ಅಂತಂದ್ರ ಬಾಯಿ ಹೇಳ್ತೀನಿ.
ಇಲ್ಲ, ಹೇಳಿ ಹೇಳ್ರಿ ಹೇಳ್ರಿ, ಚಲೋ ಅನ್ಸುತ್ತೆ.
ಯಾಕ್ ಕುಂತೀರ ಅಂತ ಅಂತಾನಂತ್ರಿ. ಯಾಕ್ ಕುಂತೀರ ಅಂತಂದ್ರ, ಇಲ್ಲಪ್ಪ ನಿಂಗೆ ಸಣ್ಣ ವಿದ್ಯೆ ಏನ್ ಹೇಳಕ್ ಆಗಲ್ಲ, ಹೇಳಲ್ಲ ಅಂತ ಹೇಳ್ತಾರಂತ.
ಹಾ.
ಇಲ್ಲ ಮತ್ ಬರ್ತಾನ, ಮತ್ ಬಿ ಕುಂದಿರ್ತಾರಂತ. ಯಾಕ ಏನ್ ಟೆನ್ಷನ್ ಅದ ಹೇಳ್ರಿ ನನಗ ಅಂತಮ್ಮನ. ನೀ ಸಣ್ಣ ವಿದ್ಯಪ್ಪ, ನಿಮ್ಮ ಅಪ್ಪ ಬಿ ಅರ್ಜುನ್ ಬಿ ಇಲ್ಲ ಮನ್ಯಾಗ, ಕೌರವ್ರ ವಿದ್ಯಿಗ್ ಬಾ ಅಂತ ಕೊಟ್ಟ ಕಳ್ಸ್ಯಾರ ಪತ್ರ ಅಂತ ಅವ್ರು ಹೇಳ್ತಾರೆ.
ಹ್ಮ್. ಹ್ಮ್.
ಅಮ್ಮನ ಅವ್ನ ತಲಿನೇದು ಆತರಿ ಹೋಗ್ತಾನ ಅವ ಹಂಗೇನೆ. ತಾಯಿ ಹೇಳ ತಂದಿ ಹೇಳಲ್ರಿ ಅವ. ಮನ್ಯಾಗ ಹೆಂಡತಿ ಬರ್ತಾ ಹೇಳಲ್ಲ ಅವ. ಸಣ್ಣ ಹೇಳ್ತಾನ, ಲಗ್ನ ಆತರದ ಮಾಡ್ತಾರ.
ಹೌದ್ ಹೌದ್ ಹೌದ್, ಲಗ್ನ ಆಗಿರುತ್ತೆ.
ಆತದಂತ್ರ ಅದ್ರಾಗ ಮನ ತಯಾರಾತನ್ರಿ ಅವ. ತಯಾರಾನ ಹೆಂಡತಿ ಬಿ ಹೇಳ್ತಾಳ್ರಿ, ವಿದ್ಯಿಗ್ ಹೋಗ್ಬೇಡ ಅಂತ ಹೇಳ್ತಾಳ್ರಿ ಆಕಿ. ಹೆಂಡತಿ ಮಾತ್ ಬಿ ಕೇಳಲ್ರಿ. ತಾಯಿ ಬಿ ಹೇಳ್ತಾಳ, ಒಟ್ಟು ವಿದ್ಯಿಗ್ ಹೋಗ್ಬೇಡ ಅಂತ ಹೇಳಿ. ಆಕಿನ್ ಮಾತ್ ಬಿ ಕೇಳಲ್ರಿ. ಆರ್ ತಿಂಗಳು ಹಾದಿ ಇರ್ತದಂತ್ರ ಅದು.
ಹ್ಮ್.
ಆರ್ ತಿಂಗಳು ಹಾದಿ ಮೂರ್ ದಿನದಾಗೆ ಸಾಕ್ತಾನಂತ್ರ ಅವ.
ಹ್ಮ್.
ಅಭಿಮನ್ಯರಿ ಸಾಗನ ಕರೆ ಮತ್ತ ಆಮೇಲೆ ಆ, ಚ- ಚಕ್ರ ನಡಸ್ತಾನಂತ್ರಿ.
ಹ್ಮ್.
ಚಕ್ರ ಗಾಳಿ ಹೋದಪ್ಲೆ ಹೋತದಂತ್ರ ಚಕ್ರ. ಮೂರ್ ದಿನದಾಗ ಹೋಗಿಸಿಂದ್ರ ನಿಂದ್ರನ ಆ, ಎಂಟತ್ತು ಮಂದಿ ಕೊಲ್ತಾನಂತ್ರ ಹಂಗೆ.
ಹ್ಮ್.
ವಿದ್ಯಿಗ್ ನಿಂತ ಕೆಸಿಂದ್ರ ಎಂಟತ್ತು ಮಂದಿ ಕೊಲ್ಲನ ಜೈದರಥ ಬರ್ತಾನಂತ್ರಿ.
ಹ್ಮ್.
ಜೈದರಥ ಬಂದ ಕೇಸ್ ನಿನ್ ಕಾಲ್ ಬಿಡ್ಕೊತೀನಪ್ಪ, ಹೋಗ್ಬೇಡ, ಇದು ಹುಡಿಬೇಡ ನಮಗ ಅಂತ ಅಂತಾನಂತ. ಹುಡಿಬೇಡ ಅಂತ ಅಂಬ ನನ್ ಕರೆ ಬಿಡ್ತಾನಂತ್ರಿ ಅವ.
ಹ್ಮ್.
ಬಿಡ್ತಾನಂತ. ಜೈದರಥ ದುರ್ಯೋಧನ ಇಬ್ರು ಬರ್ತಾರಂತ್ರಿ. ಇಬ್ರು ಬಂದ್ ಎದಿ ಮ್ಯಾಲ ಕಾಲ್ ಕೊಡ್ತಾರಂತ್ರಿ. ಎದಿ ಮ್ಯಾಲ ಕಾಲ್ ಕೊಟ್ಟ ಕೇಸಿಂದ್ರ ಚಕ್ರದಾಗ ಹಾಕ್ತಾರಂತ್ರಿ ಅವ್ನಿಗೆ. ಚಕ್ರದಾಗ ಹಾಕಿಸಿ ಅವ್ನಿಗೆ ಹೇಳ್ತಾರಂತ್ರಿ, ಶಿಶು ಇದ್ದಿ ಕಸ ಸಣ್ಣ ಇದ್ದಿದ್ದೀನಿ ಹಿನ್ನ ನೀ, ಎಷ್ಟು ಧೈರ್ಯ ಅದ ನೀನ್ ಬಲ್ಯಾಕ, ಆಯ್ತು ನೀ ನಿನ್ ಪಾಂಡವ್ರಿಗೆ ನೆನಿಗ್ ಬರ್ತಾರೆ ನೋಡಮ್ಮಿ ಅಂತ ಅಂತಾರಂತ್ರಿ ಅವ್ರಿಬ್ರು ಬಿ. ಮತ್ತೆ ಸಣ್ಣ ಇದ್ದಿನಲ್ರಿ, ಹೊಡೆಯಲ್ಲ ಅವ್ರಿಗೆ ಈಗ. ಆಮೇಲೆ ಮತ್ ಬಿ ಸತ್ ಹಿಂಗ್ ಬಿದ್ದಲ್ಲೇ ಕಾಣತಿರೋದ್ ನೋಡ್ತಾನಂತ್ರ.
ಹ್ಮ್.
ಕಾಣ್ತಿರೋದ್ ಖೂನ ಹಿಡಿತಾನಂತ ಅವ್ರಿಗೆ. ಅವನಿಗೆ ಖೂನ ಹಿಡಿದು ಸಾಯ್ತಾನಂತ್ರ. ಸತ್ ಮ್ಯಾಗ ಅನ್ಕರೆ ದುರ್ನಾಚಾರಿ ಎಂಬ ಒಬ್ಬ ವರ್ದಿ ಒಯ್ತಾನಂತ್ರಿ ಮನಿಗೆ. ಅವ್ರ ಅಪ್ಪ ಹೇಳಕ ಹೋಗಿ ಹೇಳ್ತಾನಂತ. ಅವ್ರ ತಾಯಿ ಅನ್ಕರೆ ಭಾಳ ಅಳ್ತಾಳಂತ್ರಿ.
ಹ್ಮ್.
ಅತ್ತಿ ಕೇಸಿಂದ್ರ ಎಷ್ಟು ಸಾಕಿದ ಸಲುವಿದ, ಎದಿ ಹಾಲು ಕುಡಿಸಿ ಬೆಳೆಸಿದ ಅಂತ ಹಿಂಗೆಲ್ಲ ಅಂತಂದು ಹಾಡ್ದಾಗ ಅದಾರ ಅದು ಹಂಗ ಹೇಳ್ತಾಳಂತ್ರಿ. ಹೇಳ ಹೆಣತಿ ಬಿ ಅಂತಾಳ್ರಿ. ಆಮೇಲೆ ಹೆಣತಿ ಬಿ ಗೊತ್ತದ. ಹೆಣತಿ ಅಂತಾಳ, ನಾ ಖೇತ್ರಿ ಹೊಟ್ಟೆಲ್ ಹುಟ್ಟಿ ಏನು ಸ್ವಾರ್ಥಕ್ಕೆ ಬಿ ಆಲಿಲ್ಲಲ್ಲ ಹಂಗ ನೀವು ಮಾಡ್ಕೊಂಡ್ ಕೇಸಿ ಅಂತ ಹೆಣತಿ ಬಿ ಅಳ್ತಾಳಂತ್ರಿ.
ಹೌದ್ ಹ್ಮ್.
ಆತ್ಮ್ಯಾಗ ಆಮೇಲೆ ಅರ್ಜುನ್ ಬರ್ತಾನಂತ.
ಹ್ಮ್.
ಆಮೇಲೆ ಅರ್ಜುನ್ ಬಂದು ಯಾಕೆ ಏನಾಗ್ಯದ ಅಂತ ಕೇಳ್ತಾನಂತ. ಹಿಂಗ ಹಿಂಗ ಅನ್ಕರೆ ವಿದ್ಯೆ ಹೋಗ್ಯಾನ, ಹಿಂಗ ಸತ್ತಾನ ಅಂತ ಅವ್ರು ಹೇಳ್ತಾರಂತ.
ತಯಾರಾತನಂತ್ರ ಹಂಗೆ.
ಹ್ಮ್.
ಬಿಲ್ಲ ಬಾಣ ಅವ ಹಾಕ್ತಾನಂತ್ರಿ ಬಗಲಿಗೆ. ಅವಾಗ ಬಿಲ್ಲ ಬಾಣ ಬಗಲಿಗೆ ಹಾಕೊಂಡ್ ಅವ ಹೋತಾನಂತ್ರಿ ವಿದ್ಯೆ.
ಹ್ಮ್.
ವಿದ್ಯೆ ಹೋದ್ಮ್ಯಾಗ ಅನ್ಕರೆ ಕೃಷ್ಣ ಸಂಗಟ ಇರ್ತಾನಂತ್ರಿ ವಿದ್ಯೆ ಹೋಗೋ ಟೈಮಿಗೆ.
ಹ್ಮ್. ಹ್ಮ್.
ಕೃಷ್ಣ ಸಂಗಟ ಇದ್ರ ಅವನಿಗ ಹುಡಿಬೇಕಲ್ರಿ. ಅವ್ನಿಗೆ ಹೊಡೆತನ ಇಂದು ಇದು ಹೋಗಲ್ಲ, ಜೀವ ಹೋಗಲ್ಲ. ಅವ್ರ ಅಪ್ಪ ಅವ್ರ ಅಪ್ಪಗ ಅಪ್ಪಣೆ ಮಾಡಿರ್ತಾನಂತ್ರಿ ಇವ.
ಹ್ಮ್.
ಅವ್ನಿಗೆ ಹೊಡೆತಕ್ಕ ನಾನ್ ಜೀವ ಹೋಗಲ್ಲ ಅಂತ ಹೇಳ್ಕೇಸಿಂದ್ರ ಹಂಗೇನೆ ಹೋಗಕೇಸಿಂದ್ರ ಕೃಷ್ಣ ಇವ ಅರ್ಜುನ್ ಹೋತಾರಲ್ರಿ.
ಹ್ಮ್. ಹ್ಮ್.
ಅರ್ಜುನ್ ಹೋಗಕೇಸಿ ಕೃಷ್ಣ ಏನ್ ಮಾಡ್ತಾನಂತ್ರಿ, ಹೊತ್ತು ಹೋಗಾರ್ದೇ ಹೊಡಿಬೇಕಂತ ಇರ್ತದಂತ್ರಿ ಅದು.
ಹ್ಮ್. ಹೌದ್ ಹೌದು. ಹ್ಮ್.
ಹೊತ್ತು ಹೋಗಾರ್ದೆ ಹೊಡಿಬೇಕಂತೀರ ನನ್ನ ಕರೆ ಹೊಡಿಬೇಕಲ್ರಿ.
ಹ್ಮ್.
ಆಯ್ತು ಈಗ ಅವ್ರು ದುರ್ಯ ಇವ್ರು ಇದು ದುರ್ಯೋಧನ ಅದು ಬಂದ್ ಕೇಸಿಂತರ ನಿಂದಿರ್ತಾರಂತ್ರಿ. ಸೂರ್ಯ ಏನ್ ಮಾಡ್ತ, ಕೃಷ್ಣ ಸೂರ್ಯ ಸ್ವಲ್ಪ ಇದು ಚಕ್ರ ಎಳಿತಾನಂತ್ರಿ.
ಹ್ಮ್.
ಚಕ್ರ ಹೊತ್ತು ಹೋದಪ್ಲೆ ಕಾಣಿಸ್ತದಂತ್ರಿ.
ಹ್ಮ್.
ಹೊತ್ತು ಹೋದಪ್ಲೆ ಕಾಣನ ಅವ್ರು ಹೊರಗೆ ಬರ್ತಾರಂತ್ರಿ.
ಹ್ಮ್.
ಆಯ್ತಲ್ಲ, ನಿಮ್ಮ ಮಾತು ಸೋತತ್, ನಮ್ದೇ ಗೆದ್ದತ್ತಲ್ಲ, ಮಗನ ಕೈಲಿ ಅಪಣಿ ತೊಂದಿದಿಲ್ಲ, ನಿಂದೇನು ಸ್ವಾರ್ಥಕ್ಕೆ ಅಪಣಿ ತೊಗೊಂಡ್ ಕೇಸಿಂದ್ರ ಅಂತ ಅವ ಹೇಳ್ತಾನಂತ್ರಿ. ಅಲ್ಲಿದು ಏನ ಅನ್ಕರೆ ಮತ್ತೆ ಆಮೇಲೆ ಅನ್ಕರೆ ಕೃಷ್ಣ ಚಕ್ರ ತೆಗಿತಾನಂತ್ರಿ. ಮತ್ತೆ ಹೊತ್ತು ಕಾಣಿಸ್ತದಲ್ರಿ ಅಲ್ಲಿ.
ಹ್ಮ್. ಹೌದು.
ಹೊತ್ತು ಕಾಣಿಸ್ತಾನ, ಮತ್ತೆ ಹಂಗೆ ಹಂಗೆ ಹೊಡೆದು ಬಿಡ್ತಾನಂತ್ರಿ ಅವ್ರಿಗೆ.
ಹಾ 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 ಹಾ.
ಇಲ್ಲಿ ಮುಗಿತದ್ರಿ. ಹ್ಮ್ ಹ್ಮ್.
ಹಂಗ ಬಾಳ್ ಚಲೋ ಅದು.